ಅವರೇ ಡೈರೆಕ್ಟ್ ಆಗಿ ಹೋಗ್ಬಿಟ್ಟು ನಾವು ಮಗುನ ತಗೊಂತೀವಿ ಅಂತ ಹೇಳೋದಕ್ಕೆ ಬರೋದಿಲ್ಲ, ಓಕೆನಾ? ಸೊ ಅದಾದ್ಮೇಲೆ ಈ ಏಜ್ ಗ್ಯಾಪ್ ಅನ್ನೋದು 25 ಇಯರ್ಸ್ ಇರ್ಬೇಕು. ಯಾರು ದತ್ತು ತಗೊಳೋರೋ ಮಗುಗೂ ದತ್ತು ಮಗುಗೂ ಮತ್ತು ದತ್ತು ಪಡೆಯೋನ್ಗೂ 25 ಇಯರ್ಸ್ ಗ್ಯಾಪ್ ಇರ್ಬೇಕು. ಸೊ ಪ್ರೊಸೀಜರ್ ಇರುತ್ತೆ, ನಮ್ಗೆ ಆನ್ಲೈನ್ ಅಲ್ಲಿ ರಿಜಿಸ್ಟರ್ ಆಗಿರ್ಬೇಕು. ಹೇಗೆ ನಾವು ಬಂದು ಅವ್ರು ವೆರಿಫಿಕೇಶನ್ ಮಾಡ್ತೀವಿ, ಅದಾದ್ಮೇಲೆ ನಾವೇ 4 ಮಕ್ಕಳನ್ನ ಕೊಟ್ಟಿರ್ತೀವಿ, ಅವ್ರು ಅದರಿಂದನೇ ಪಡಿಬೇಕು ಹೊರತು ಯಾವತ್ತೇ ಆಗ್ಲಿ ಯಾರೇ ಆಗ್ಲಿ ಎಲ್ಲೇ ಆಗ್ಲಿ ಮಗುನ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.